ಹಾಯ್, ನಮಸ್ತೆ ಮಾತೆರೆಗ್ಲ. ಪುಲ್ಯ ಕಾಣದ ಸೊಲ್ಮೆಲು ಕಾಣೆಡ್ದಿಂಚಿ ವ್ಲಾಗ್ನ ಸುರು ಮಲ್ದೆ. ಮಸ್ತ್ ದಿನಾಡ್ ಬೊಕ್ಕದ ಒಂಜಿ ವ್ಲಾಗ್ ಇಂದು ಪನೊಲಿ ನಿಕ್ಲೆಗ್. ದಾಯೆ ಪನ್ನಗ ಮಸ್ತ್ ದಿನ ಆಂಡ್ ವೀಡಿಯೋ ಮಲ್ಪಂದೆ. ದಾಯೆಗೆ ಅನೀತ್ ದಿನ ಗ್ಯಾಪ್ ಪೋಂಡು, ದಾಯೆ ವೀಡಿಯೋ ಮಲ್ದಿಜಿ ಎಂಚಿನ ಪಂದ್ ಈ ವೀಡಿಯೋದ ಎಂಡ್ ಉಲೈ ನಿಕ್ಲೆಗ್ ಪನ್ಪೇನ್. ಅಂಚೆ ಇನಿ ಕಾಂಡೆ ಲಕ್ಕುದು ಇನಿ ತಿಂಡಿ ಚಪಾತಿ ಮಲ್ದೆ. ಇನಿ ತಿಂಡಿ ಚಪಾತಿ. ಚಪಾತಿ ತಿಂದು ಬೊಕ್ಕ ಐತೊಟ್ಟುಗು ಬಾಜಿ ಮನಲಿ ಕಡ್ಲೆ ಇತ್ತಂಡು. ಅಂಚ ಚಪಾತಿ ತಿಂದು ಚಾ ಪರ್ದು ಆಂಡ್, ಕಜ್ಜೋ ಮಾತ ಅರ್ತದಾಂಡ ನೆಲವರೆ ಸರ ಉಂಡು. ಇನಿ ಗುರುವಾರ, ಅಂಚ ಗುರುವಾರದ ದಿನರ್ದಿಂಚಿ ವ್ಲಾಗನ್ನು ಮಲ್ತೊಂದುಲ್ಲೆ ಯಾನ್. ಅಂಚ ಗುರುವಾರದ ವೀಡಿಯೋ ಇನಿ. ಅಂಚ ಮಸ್ತ್ ದಿನ ಆಂಡ್. ಕೆಲವೆರ್ ಕೇಂಡೆರ್ ಎಂಕ್, ದಾಯೆಗ್ ವೀಡಿಯೋ ಮಲ್ತೊಂದಿಜ್ಜೆರ್, ದಾಯೆ ವೀಡಿಯೋ ಇರ್ನ ಬರೊಂದಿಜ್ಜಿ, ದಾದಾಂಡ್ ಅಂದ್. ಅಂಚ ದಾದ ಏನ್ ಎಂಚಿನ ಯಾನ್ ನಿಕ್ಲೆಗ್ ಈ ವೀಡಿಯೋ ಪನ್ಪೇನ್. ಅಂಚ ಎನ್ನ ಈತ್ ದಿನತ ಗ್ಯಾಪ್ ಕೊರ್ದು ಯಾನ್ ವೀಡಿಯೋ ಪಾಡಂದಿನೇಕ್ ಸುರುಕಾದ್ ಯಾನ್ ನಿಗಲ್ಡ ಕ್ಷಮೆನ್ ಕೇನೊಂದುಲ್ಲೆ. ದಾಯೆ ಪನ್ನಗ ಮಸ್ತ್ ಜನ ಎನ್ನ ವೀಡಿಯೋಗು ಈತ್ ಸಪೋರ್ಟ್ ಮಲ್ದರ್ ಪಂಡ ಮಸ್ತ್ ಎನ್ನ ಒಂಜಿ ವೀಡಿಯೋ ಮಾನಿಟೈಸೇಷನ್ ಆವರೆಗ್ ಆವಡ್ ಒಯ್ಕ್ಲ ಮಸ್ತ್ ಸಪೋರ್ಟ್ ಮಲ್ದರ್. ಅಂಚ ಪರ ವ್ಲಾಗನ್ ಸ್ಟಾಪ್ ಮಲ್ಪೊಡು ಪಂದಲ ಎನ್ನ ದಿನ ಉಂಡು. ಯಾನ್ ಏತೋ ಸಲ ಎನ್ನದೆ, ಆಂಡ ಐಕ್ ನಿಗುಲು ನಿಕಲ್ನ ಸಪೋರ್ಟ್ ಇಡ್ದು ಎಂಕ್ ವ್ಲಾಗ್ ಸ್ಟಾಪ್ ಮಲ್ಪರೆ ಆವೊಂದಿಜ್ಜಿ. ಅಂಚ ಸ್ಟಾಪ್ ಮಲ್ಪರೆ ಮಲ್ಪುಜಿ ಯಾನ್. ದಾಯೆ ಪನ್ನಗ ಕೆಲವೊಂದು ಸಮಯ ಸಂದರ್ಭ ಅಂಚ ಇತ್ತುಂಡಲ ಆ ಟೈಮ್ಗೆ ಆಯ್ಜಿಡಲ ಬೊಕ ಯಾನ್ ಕಂಟಿನ್ಯೂ ಮಲ್ಪೇನೆ. ಅಂಚೆನೆ ತಿಂಡಿ ಪೂರ ಆಂಡ್, ನನಂತೆ ಕೆಲಸ ಉಂಡು. ಇತ್ತೆ ಧ್ರುವಿಗ್ ಒಂದು ಶುಂಠಿದ ಒಂಜಿ ಮರ್ದಡ್ ಉಂದು ಚಿನ್ನದ ಮರ್ದ್ ಕೊರೊಡು ಪಂದ್ ಶುಂಠಿ ರಸಟ್. ಸಾನ್ನಿಧ್ಯ ರಜೆ ತಿಕ್ಕುದುಂಡು. ಅಂಚ ರಜೆಟ್ ಅಜ್ಜಿಲ್ಲಡುಲ್ಲೊಲು, ಯಾನ್ಲ ಒಂತೆ ದಿನ ಇತ್ತೆ. ಅಂಚ ಧ್ರುವಿನ್ಲ ತೊಂದು ಬೈದೆ. ಸಾನ್ನಿಧ್ಯಗ್ ಬರ್ರೆ ಮನಸ್ಸುಲ ಇಜ್ಜಿ. ಅಂಚ ಅದು ಧ್ರುವಿ ಉಲ್ಲೆ. ಅಂಚ ಧ್ರುವಿಗ್ ಒಂಜಿ ಚಿನ್ನದ ಮರ್ದ್ ಕೊಡಕ್ಕೆನ ಅದೊಂಜಿ ಕೊರ್ಕ ಪಂದ್. ಯಾನ್ ಏಪಲ ಓಮದ ಮರ್ದಡ್ ಕೊರೊಂದಿತ್ತಿನಿ, ಇನಿ ಶುಂಠಿದ ರಸಡ್ ಕೊರ್ಕ ಪಂದ್. ಅಂಚ ಶುಂಠಿದ ರಸಟ್ ಹಾಗೇನೆ ಚಿನ್ನದ ಮರ್ದು ಮಲ್ತೊಂದುಲ್ಲೆ.
ನೆಕ್ಕ್ ಶುಂಠಿಲ ಒಂಜಿ ಒಂತೆ ಎಡ್ಡೆ ಮುಂಚಿ ಬೊಕ ಓಮ ಈತ್ ಪಾಡ್ದೆ ಯಾನ್. ಅಂಚ ಈತೆನ್ ಪಾಡ್ದಿತ್ತೆ ಗುದ್ದ ಗುದ್ದುನ ಕಲ್ಲಡಿತ್ತೆ ಗುದ್ದರುಂಡು. ಇತ್ತೆ ದುವಿಗ್ ಚಿನ್ನದ ಮರ್ದ್ ಮಲ್ತೆ ಒಯ್ತು ಬರ್ಪೆದುಲೆ ಪತ್ಲೆ ಪತ್ತು ಹಾಂ ಒಯ್ತು ಬರ್ಲೆ. ತುಲೆ ಪೂರ ಬರ್ನಿ ದಿಂಗಲೆ ದಿಂಗು ದಿಂಗು ಐಡಿಯಲೆ ಉಂದ್ರೆಂಕ ಗಯೆ ತುಲೆ ದುವಿ ಪೂರ ಬರ್ನಿ ಗುಡ್ಡು ತುಲೆ. ನೆಲ ಮಾತ ಒಚ್ಚಿದಾಂಡ್ ಇತ್ತೆ ನನ ಮೀದು ದೇವೆರೆಗ್ ಒಂಜಿ ಗುರುವಾರದ ಫುಲ್ಲು ಫೋಟೋ ಕ್ಲೀನ್ ಮಲ್ತುದು ದೀಪ ಪಾಡ್ರುಂಡು. ಇಲ್ಲದ ಕೆಲಸ ಉಂಡು ಬೊಕ ಏನನ್ನಾಗ ರೇಷನ್ ಕಂಡ್ರಂಡು. ಇನಿ 24 ತಾರೀಕು ನನ್ನ ರಡ್ಡೆ ದಿನ ಉಪ್ಪುಂಡು. ರಡ್ಡ್ ದಿನಟ್ ರೇಷನ್ ಕನವೊಡು ಇಜ್ಜಿಂಡ ಬೊಕ ರೇಷನ್ ತಿಕ್ಕುಜಿ. ಉರ್ಪೆಲರಿಗೆ ಗೊತ್ತುಜ್ಜಿ ಇತ್ತೆ ಉರ್ಪೆಲರಿ ಉಂಡ ಬೊಲಂತರಿ ಉಂಡಂದು ಏತ್ ಕಿಲ ತಿಕ್ಕುಂಡಂದ್ಲ ಗೊತ್ತುಜ್ಜಿ. ಹೊರತ ಇತ್ತೆ ಕೆಲಸ ಆದ್ ಗಂಟೆ ಪತ್ತಾಂಡ್ ಹೊರತ ಕೆಲಸ ಆದ್ ಬೊಕ್ಕ ದೇವೆರ್ನ ಮಾತ ಒಂದಾಯಿ ಬೊಕ್ಕ ಪೋದು ರೇಷನ್ ಪೋದು ಕನವೊಡು. ಇಜ್ಜಿಂಡ ಅರಿಲ ತಿಕ್ಕುಜಿ. ದುವಿಗಿತ್ತೆ ಚಪಾತಿ ಕೊರೊಡು. ಚಪಾತಿ ಒಂಜಿ ತಿನ್ಪೆ ಜಾಮ್ ಪಾಡ್ದು ಕೊರ್ಪೆ ಇತ್ತೇನೆ. ಜಾಮ್ ಬೊಡ್ಚಿ ದಾಯೆ ಪನ್ನಗ ದಾಯೆ ಪನ್ನಗ ಆಯ್ಗಿನಿ ಇತ್ತೆ ಮರ್ದು ಕೊರ್ನಿ ಕೂಡ ತೀಪೆದ ಬೊಡ್ಚಿಂದು. ಅಂಚೆತೆ ಮನೊಲಿನ ಮನೊಲಿ ಕಡಲೆದ ಒಂಚೂರು ಇತ್ತುಂಡು ಅವೆನ್ ಪಾಡುವೆ ತಿನ್ನಡ ಐತೊಟ್ಟುಗು ಪಂದ್.
ಇದುವಿ ಮನಲ್ದ ಕೈಪು ತೊಟ್ಟು ತಿನ್ನಿ ಅವೇ. ಮನಲ್ದ ಬಾಜಿ ತೊಟ್ಟು ಚಪಾತಿ ತಿನ್ನಿ. ಇಲ್ಲ್ ಮಾತ ಒರೆಸುದು ಮೀದ್ ಆಯಿ ಬೊಕ್ಕ ಯಾನ್ ಮೂಲು ದೇವೆರೆಗ್ ದೀಪ ಪಾಡ್ದ್ ನನೊಂಜಿ ದೀಪ ಪಂಡ ಗುರುವಾರದ ದೀಪ ಮಸ್ತ್ ದಿನ ಆಂಡ್ ಗುರುವಾರದ ಪೂಜೆ ತಿಕ್ಕಂದೆ ಎಂಕ್. ಅಂಚಾದ್ ಇನಿ ಒಂಜಿ ದೇವೆರ್ನ ಪೂಜೆ ಮಲ್ಪರೆಗ್ಲ ಒಂಜಿ ಖುಷಿ ಎಂಕ್. ಮಸ್ತ್ ದಿನಡ್ ಬೊಕ್ಕ ದೇವೆರ್ನ ಕೋಣೆ ದೇವೆರ್ನ ಒಂಜಿ ಪೂಜೆ ಮಲ್ಪುನೆ ಪಂದ್. ಅಂಚ ಯಾನ್ ಇತ್ತೆ ಗಿಡಟ್ ಇತ್ತಿನ ಗುಂಡು ಮಲ್ಲಿಗೆನ್ ಮಾತ ಕೊಯ್ಯೊಂದುಲ್ಲೆ. ಗುಂಡು ಮಲ್ಲಿಗೆ ಬೊಕ್ಕ ಮಸ್ತ್ ಅಬ್ಬೊಲಿಗೆ ಮಾತ ಆದಿತ್ತುಂಡು. ಅಂಚಾದ್ ನಮ ಅವು ಇಲ್ಲಡಿತ್ತಿನನೆ ಪೂಟು ನಮ ದೇವೆರೆ ಪಾಡ್ನೇಟ್ ಒಂಜಿ ಉಪ್ಪುನ ಖುಷಿಯೇ ಬೇತೆ. ಅಂಚ ನಮ ಇಲ್ಲಡ್ ದಾಸವಾಳನ ಆವಡ್ ಒವ್ವೇ ಪೂ ಆವಡ್ ಗುಂಡು ಮಲ್ಲಿಗೆನ ಅಬ್ಬಲಿಗೆನ ಒವು ಪೂ ಆಂಡಲ ದೇವೆರೆ ಪಾಂಡ ಒಂಜಿ ಖುಷಿ. ದಾಯೆ ಪನ್ನಗ ಅಂಗಡಿದ ಪೂ ಒಂತೆ ನುಂಗುದು ಬಾಡುದು ಮಾತ ಪೋದಿಪ್ಪುಂಡು ಈ ಸೆಕೆಕ್ ಬೆಚ್ಚಲ ಉಂಡು. ಅಂಚಾದ್ ನಮಕ್ ಇಲ್ಲಡಿತ್ತಿನ ವಾ ಪೂಲ ದೇವೆರೆ ಪಾಡ್ಂಡ ಒಂಜಿ ದೇವೆರೆಗ್ಲ ಒಂಜಿ ಖುಷಿ ಆವು ಪಂದ್. ಅಂಚೆತೆ ಪೂ ಕಟೊಂದುಲ್ಲೆ. ಪೂ ಕಟುದು ದೇವೆರೆನ ಸ್ಟ್ಯಾಂಡ್ ಮಾತ ಕ್ಲೀನ್ ಮಲ್ತುದು ಬೊಕ ಗುರು ಪೂಜೆ ಗುರುವಾರದ ಗುರು ಪೂಜೆ ಮಲ್ಪೊಡು ಪಂದ್.
ರೇಷನ್ ಕಂಡ್ರೆಂದು ಪಿದಾಡ್ದೆ ಯಾನ್. ಗಂಟೆ 12 ಗಂಟೆ ಕರಿಂಡು ಅರ್ಧ ಒಂತೆ ಪೊರ್ತು ರೇಷನ್ ಕಾರ್ಡ್ ನಾಡುನ ಆಂಡ್. ಮರಣ ಮೇರ್ ಬಸವತಿನ ರೇಷನ್ ಕಾರ್ಡ್ ಓಲ್ ದೀತೆರಂದಿಜ್ಜಿ. ಬೊಕ್ಕ ಅವೆನ್ ನಾಡ್ನ ಒವ್ವಾಂಡಲ ಮಲ್ಲೆಜ್ಜಿ ನಾಡುನ್ ಪನ್ನಗ ಬರ್ಪಿನಿ. ಅಂಚ ರೇಷನ್ ಕಾರ್ಡ್ ತಿಕ್ಕುಂಡು ಬೊಕ್ಕ ಇತ್ತೆ ರೇಷನ್ ಪೋದು ಕನವೊಡು. ಏತ್ ಕಿಲೋ ಅರಿ ಅಂದ್ ಗೊತ್ತುಜ್ಜಿ ನನ. ಅಂಚ ಅಂತೆ ಕ್ಲೈಮೇಟ್ ಅಂತೆ ಬಾರಿ ಮುಗಾಲಾದುಂಡು, ಮುಗಾಲುಂಡು. ಮುಗಾಲ್ ಮಾತ್ರ ನಮಕ್ ಬರ್ಸ ಇಜ್ಜಿ. ಬರ್ಸ ಪೂರ ಕಾರ್ಕಳದಂಚಿ ಪೋತುಂಡು. ಅಂಚ ನಮ್ಮೊಂಜಿ ಜಾಮುದ ಮರಟ್ ಜಾಮ ಆತುಂಡು. ದುವಿ ಬೋಡ ಜಾಮು, ಜಾಮು ಬೋಡ, ಜಾಮು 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 ದೆಕ್ಕೊಡು ದೆಕ್ಕೊಡು. ಜಾಮ ಆತುಂಡು, ಸುಮಾರು ಆತುಂಡು ಜಾಮು. ಉಯ್ಯೋಡು ಬೊಕ ಬತ್ತದ ದೆ ಜಾಮ್ ಮಸ್ತ್ ಹೆಲ್ತ್ ಮಾತ್ರ. ಲೇಪನ ಒಂದು ಈ ವರ್ಷಡೇ ಆಯ್ನಿ ಜಾಮ್ದ ಮರಟು. ಅಂಚೊಂದು ತೀಪೆಂತೆ ಕಮ್ಮಿ ಉಂಡು. ಲಾಯ್ಕುಂಡತೆ ಸುಮಾರು ಈ ತಬುರದ ಕರ್ಮಡು ಜಾಮುಂದ ಅದು ಒಂದು ಮಸ್ತ್ ತಬುರಿತ್ತು ನೈಟು. ಸ್ಪ್ರೇ ಪೂರ ಪಾಡ್ದು ಅಂತೆ ತಬುರ್ನ ಕೆರ್ದನು. ಒಂಜಿಂಡ ತಬುರ್ ದೀಪುಜ ಅಂತ ರೇಷನ್ ಪೋದು ರೇಷನ್ ಕನಪೆ ಬೊಕ್ಕ ನಿಕಲ್ನೊಟ್ಟು ತಿಕ್ಕುವೆ. ಮೊಬೈಲ್ಡ್ ಚಾರ್ಜ್ ಉಂತುಜಿ. ದಾಯೆ ಪನ್ನಗ ಐತ ಒಂಜಿ ಚಾರ್ಜ್ದ ಕುಟ್ಟಿ ಉಂಡತಿ, ಅವು ಏನನ ಒಂಚೂರು ಲೂಸ್ ಆತುಂಡ ಅತ್ ಪೋತು ನನ್ಗೆ ಗೊತ್ತುಜಿ. ತೂಲೆ ಬತ್ತುಂಡು ಟಿಂಗ್ ಟಿಂಗ್ ಇಂದ್. ಅಂಚಾದ್ ಮೊಬೈಲ್ ಚಾರ್ಜ್ ಇಜ್ಜಿ. ಬತ್ತದ ಯಾನ್ ವ್ಲಾಗ್ ಮಲ್ಪುವೆ. ಬೊಕ್ಕ ಆಯ್ನಾತ್ ಬೇಗ ನಿಗಲೆಗ್ ವೀಡಿಯೋನು ಶೇರ್ ಮಲ್ಪುವೆ. ರೇಷನ್ ಅರ್ದು ಅರಿ ಪೋದು ಕಾಣತ. ಇನಿ ಅರಿ ಪಂಡ ಉರ್ಪೆಲೆ ತಿಕ್ಕಂಡು. ಪಂಡೆ ಉರ್ಪೆಲೆ ಅಂಚ ಉರ್ಪೆಲೆ ತಿಕ್ಕಂಡು. ಪೋಯಿ ಸಲ ಬೊಲಂತಾರೆ ತಿಕ್ಕದಿತ್ತುಂಡು. ಈ ಸಲ ಉರ್ಪೆಲ್ ಮಾತ ಕಡೆಟ್ಲೆ ನನ್ಗೆ ಗೊತ್ತುಜ್ಜಿ. ಎಂಕಲೆಗ್ ಒಟ್ಟು 50 ಕಿಲೋ ಅರಿ, 50 ಕಿಲೋ ಅರಿ. ಯಾನ್ ರಡ್ಡ್ ರಡ್ಡ್ 25 25 ಮಲ್ತ್ ಕನತಿನಿ ರಡ್ಡ್ ಸಲ ಪೋದು. ಇಜ್ಜಿಂಡ ರಿಕ್ಷಾಗು 50 ರೂಪಾಯಿ ಕೊರೊಡು. ಕೆಲವೆರ್ 55 ಲೆಗೆ ತನ್ಪೆರ್. ಐಕೋಸ್ಕರ ಗಾಡಿ ಉಂಡತ ಐಟೆ ಪೋದು ಕನತಿನಿ ಯಾನ್. ನನ ವನಸ್ ಮಲ್ಪೊಡು. ಕೋಡೆದ ಮನಲಿ ಕಡ್ಲೆದ ಸುಕ್ಕ ಇತ್ತುಂಡು. ಅಂಚ ಅವೆನ್ ಪಾಡುದು ನನ ವನಸ್. ಬೊಕ ಯಾನ್ ವ್ಲಾಗ್ ಇಡೆಗ್ ಮುಗಿತೊಂದುಲ್ಲೆ. ಮುಗಿಯೋಡ್ ದುಂಬು ಯಾನ್ ಕಾಂಡೆ ಯಾನ್ ನಿಕಲೆಗ್ ಸ್ಟಾರ್ಟಿಂಗ್ ಪಂತೆ, ಯಾನ್ ಈತ್ ದಿನ ದಾಯೆ ವ್ಲಾಗ್ ಮಲ್ದಿಜೆ ಅವೆನ್ ಪಂದೆ ಯಾನ್ ಈ ವಿಡಿಯೋನು ಮುಗಿತೊಂದುಲ್ಲೆ. ಬೊಕ ನೆಕ್ಸ್ಟ್ ವಿಡಿಯೋ ಪಾಡುವೆ. ಮಸ್ತ್ ದಿನ ಆಂಡ್ ವ್ಲಾಗುಡು ಪಾತೆರಂದೆ, ವ್ಲಾಗ್ ಮಲ್ಪಂದೆ. ಅಂಚಾದಂತೆ ಪಾತೆರ್ನಲ ಒಂಚೂರು ಪಾತೆರ್ನಲ ಒಂಚೂರು ಉಂದಾತುಂಡು ಏನ ಪಾತೆರ್ನು ಪಂದ್. ಅಂಚ ಸಾಧಾರಣ ಒಂಜಿ ರಡ್ಡ್ ವಾರ ಜಾಸ್ತಿ ಆಂಡ್ ವ್ಲಾಗ್ ಮಲ್ಪಂದೆ ಯಾನ್. ಅಂಚ ದಾಯೆಗ್ ವ್ಲಾಗ್ ಮಲ್ದಿಜಿ ಏನ ರೀಸನ್ ಇಂದ್ ಕೆಲವೆರ್ ಕೇಂದರ್. ಅಂಚ ಕೆಲವೆರೆನ ವ್ಲಾಗ್ ಇನಿ ಎಲ್ಲೆ ಬರ್ಪುಂಡು ಪಂದ್ ಕಾತೊಂದು ಇತ್ತಿನಗುಲು ಉಲ್ಲೆರ್ಗೆ. ಅಂಚದ ಯಾನ್ ಎನ್ನುನು ವ್ಲಾಗ್ ಸ್ಟಾಪ್ ಮಲ್ತೆರ್ಡ ಏತ್ ಜನ ಒಂಜಿ ನಮ್ಮ ಮಿತ್ತೊಂಜಿ ಒಂಜಿ ಅಗುಲು ಸಪೋರ್ಟ್ ಮಲ್ದಿಪ್ಪೆರ್ ಎಂಕ್ ಒಂಜಿ ವೀಡಿಯೋ ತೂದು. ಅಂಚ ಅಕಲ್ನ ಟೈಮ್ ಎಂಕೋಸ್ಕರ ದೀದ್ ಒಂಜಿ ವೀಡಿಯೋ ತೂತೆರ್ ಪಂದಾಂಡ ಅವು ಎಂಕ್ ಸಪೋರ್ಟ್, ಬಾರಿ ಮಲ್ಲ ಸಪೋರ್ಟ್. ಅಂಚ ಈತ್ ದಿನ ಯಾನ್ ದಾಯೆಗ್ ವ್ಲಾಗ್ ಮಲ್ದಿಜಿ ಇಂದ್ ಪನ್ಪೆ ಯಾನ್. ಸಾನ್ನಿಧ್ಯಗ್ ರಜೆ ತಿಕ್ಕಂಡ್, ರಜೆ ತಿಕ್ಕುದು ಆಯಿ ಬೊಕ್ಕ ಪೊಪ್ಪಗ್ ಹುಷಾರಿಜ್ಜಿ ಪಂದ್ ಯಾನ್ ಇಲ್ಲ ಪೋದಿತ್ತೆ. ಅಂಚ ಒರ ಇಲ್ಲ ಪೋಪಿನಿ ಒರ ಇಡೆ ಬರ್ಪಿನಿ ಪಂದ್ ಆಂಡ್. ಪೊಪ್ಪಗ್ ಹುಷಾರಿತ್ತುಜಿ. ಅಂಚ ಅರೆಗ್ ಒಂಚೂರು ಲಿವರ್ದ ಒಂಚೂರು ಪ್ರಾಬ್ಲಮ್ ಇತ್ತುಂಡು, ಬೊಕ್ಕ ಬ್ಲಡ್ ಪೂರ ಕಮ್ಮಿ ಇತ್ತುಂಡು. ಹುಷಾರಿತ್ತುಜಿ ಅರೆಗ್, ಮಸ್ತ್ ವನಸ್ ಪೂರ ಸೇರೊಂದಿತ್ತುಜಿ. ಫುಲ್ಲು ನೀರು ಜ್ಯೂಸ್ ಬರ್ಪಿನ ಉಂದು ಐಟೆ ಇತ್ತೆರ್ ಒಂಜಿ ವಾರಲ. ಬೊಕ್ಕ ಏನನ್ನಗ ಯಾನ್ ಹಾಸ್ಪಿಟಲ್ ಪೋಯೆ, ಪೊಪ್ಪ ನಾಲೈನ್ ದಿನ ಆಸ್ಪತ್ರೆಡ್ ಇತ್ತೆರ್. ಅಂಚ ಹಾಸ್ಪಿಟಲ್ ಪೋಯೆ ಬೊಕ್ಕ ಏನನ್ನಗ ಎಂಕ್ ವ್ಲಾಗ್ ಮಲ್ಪರೆಗೆ ಆತುಜಿ, ಅರೆಗ್ ಹುಷಾರ್ಲ ಇತ್ತುಜಿ. ನಿಗುಲು ಎನ್ನುಲೆ ದಾದನ್ನಗ ನಮಕೊಂಜಿ ಒಂಜಿ ಇಲ್ಲಡ್ ಒರಿಯಗ್ ಹುಷಾರಿಜ್ಜಿಡ ಬಾಕಿದಗಲೆಗ್ ತಿನ್ನೆ ತಿನ್ಲೆಕ ಆಪುಜಿ, ಉನ್ಯ ಉನ್ಲೆಕ ಆಪುಜಿ. ಅಂಚ ಅಂಚ ಆದ್ ಪೋಪುಂಡು. ಅಂಚಾದ್ ಇಲ್ಲಡ್ ಒರಿ ಹುಷಾರಿಜ್ಜಿಡಲ ಇತ್ತಿನಗಲ್ನ ಒಂಜಿ ಮೂಡ್ ಅಪ್ಸೆಟ್ ಆದ್ ಪೋಪುಂಡು. ಅಂಚ ಎಂಕ್ಲ ಆತಿನಿ, ಐಕೋಸ್ಕರ ಎಂಕ್ ಕರೆಕ್ಟ್ ಆದ್ ಎಂಕ್ ವ್ಲಾಗ್ ಮಲ್ಪರೆ ಆತುಜಿ. ಇಲ್ಲಡ್ ಪಂಡ ಪೊಪ್ಪಗ್ ಹುಷಾರಿಜ್ಜಿ ಪಂದಾಂಡ ಅರೆಗ್ ಏನಲ ಅವ್ವ ಉಂದು ಏನಾನ ಮಲ್ತ್ ಕೊರೊಂದು ಅವು ಪಸೊಂದು ಉಪ್ಪೊಡು. ಬೊಕ್ಕ ಎಂಕ್ ಒಂತೆ ಎಡಿಟಿಂಗ್ ಮಲ್ಪರೆಗ್ಲ ಬಂಗ ಆಪುಂಡು ಇಲ್ಲಡ್ ಯಾನ್. ದಾಯೆ ಪನ್ನಗ ಅವ್ಲು ಒಂಚೂರು ಜೋಕುಲ್ನಂತೆ ಸೌಂಡ್ ಜಾಸ್ತಿ ಅಜ್ಜಿಲ್ಲಡ್ ಅಜ್ಜಿಲ್ಲಡ್ ಮಲ್ತಿನ ನಡಪುಂಡು. ಅಂಚ ಮೂಲೊಂಚೂರು ಮನ್ಪಂದೆ ಕುಲ್ಲೆ ಪಂಡ ಕೇನುವೆರ್, ಆಂಡ ಅಜ್ಜಿಲ್ಲಡ್ ಕೇನುಜೆರ್, ಬಿಲ್ಕುಲ್ ಕೇನುಜೆರ್. ಮನ್ಪಂದೆ ಕುಲ್ಲೆ ಪಂಡ ವಾಯ್ಸ್ ಜಾಸ್ತಿ ಆದ್ ಪೋಪುಂಡು. ಅಂಚ ನೆತ್ತ ಮಾತ ನೆಟ್ಟ್ ಎಂಕ್ ವ್ಲಾಗ್ ಮಲ್ಪರೆ ಆತುಜಿ. ಐತ ಇಡೇಟ್ ಎನ್ನ ಫ್ಯಾಮಿಲಿಡ್ ಭೂತ ಮಲ್ಪುನಾರ್ ಆರ್ಲ ತೀರ್ದಿತ್ತೆರ್. ಅಂಚ ಏನನ್ನಗ full negative, full mind negative ಆದಿತ್ತೆರ್. ಒಂತೆ ಪಾಸಿಟಿವ್ ಥಿಂಕ್ ಮಲ್ಪರೆ ಆಂತುಜಿ, ಫುಲ್ಲು ನೆಗೆಟಿವ್ ಪಂಡ ಪುಟ್ಟಿನ ಮನ್ಸು ಸಯ್ಯೋಡೆ ಆಂಡ ಅಂಚತ್. ಆಂಡ ಒಂಥರ ನಮ್ಮ ಒಂಜಿ ಮನಸ್ಥಿತಿ ಸರಿ ಇತ್ತುಜಿ ಆ ಟೈಮ್ಡ್, ದಾಲ ಬೊರ್ಚಿ ಪಂದಾಂಡ್ ಎಂಕ್. ಅಂಚ ಇನಿ ಯಾನ್ ರಾಘವೇಂದ್ರ ಸ್ವಾಮಿಗ್ ಒಂಜಿ ಪೂಜೆ ಮಲ್ತುದು ದೇವೆರೆಗ್ ಒಂಜಿ ದೇವೆರ್ನ ಒಂಜಿ ಪೂಜೆ ಮಲ್ತೆ. ದಾಯೆ ಪಂಡ ಸೂತಕದ ಒಂಜಿ ಚಾಯ್ ಉಪ್ಪುಂಡು ಅವು ಕರಿ ಬೊಕ್ಕ ನಮಕ್ ದೇವೆರ್ನ ಒಂಜಿ ಪೂಜೆ ಪುರಸ್ಕಾರ ಮಲ್ಪರೆ ಆಪಿನಿ. ಅದ ಮುಟ್ಟ ದೇವೆರ್ನ ಕೋಣೆಗ್ಲ ಪೋರೆ ಆಪುಜಿ.
ಅಂಚ ನಮಕೊಂಜಿ ನೆಮ್ಮದಿ ತಿಕ್ಕೊಡು ಪಂದಾಂಡ ದೇವೆರೆನ ಪೂಜೆ ಅರ್ನ ಸ್ಮರಣೆಡ್ ಮಾತ್ರ ಬುಂಡ ಬೊಕ ನಮ್ಮ ಜೀವನಡ್ ನೆಮ್ಮದಿ ಪನ್ಪಿನ ಒಯಿಟ್ಲ ತಿಕ್ಕುಜಿ. ನಮ ಎನ್ನುವ ಇಲ್ಲ್ ಕಟ್ಟಡ ನೆಮ್ಮದಿಡ್ ಉಪ್ಪುವ, ಅತಡ ಒಂಜಿ ಲೆವೆಲ್ ಬತ್ತ್ ನೆಮ್ಮದಿಡ್ ಉಪ್ಪುವ, ಕಾಸಾಂಡ ನೆಮ್ಮದಿಡ್ ಉಪ್ಪುವ, ಪೊಕ್ಕಡೆ ಏತೇತ್ ಕಾಸುದಗುಲ್ಲ ಎತೆಗೆಪ್ಪುನ ಅಂದುಲ್ಲೆರ್. ನೆಮ್ಮದಿ ಪನ್ಪಿನ ಮನುಷ್ಯಗ್ ತಿಕ್ಕುಜಿ, ತಿಕ್ಕುನು ಒಂಜೇಟೆ ಅವು ದೇವೆರೆನ ಸ್ಮರಣೆ ಮಲ್ತುಂಡ ಮಾತ್ರ. ಅಂಚ ಇನಿ ಒಂಜಿ ಗುರುವಾರ ಗುರುರಾಯೆರ್ನ ಪೂಜೆ ಮಲ್ತುದು ಅಂಚ ಯಾನ್ ಇನಿರ್ದಿಂಚಿ ರಡ್ಡ್ ವಾರ ಗ್ಯಾಪ್ ಕೊರ್ತಿನ ವ್ಲಾಗ್ ಇನಿರ್ದಿಂಚಿ ಕಂಟಿನ್ಯೂ ಮಲ್ಪೊಡು ಪಂದುಲ್ಲೆ. ಅಂಚ ಇಲ್ಲಡೆ ಇಪ್ಪುನು, ಅಡೆಲ ಎಂಕ್ ಪೋರೆ ತಿಕ್ಕುಜಿ. ಅಂಚ ಅಂತೆ ಪೋಯಿ ಪಂಡಲ ಪೊಪ್ಪಗ್ ಹುಷಾರಿಜ್ಜಿ. ಯಾನ್ ಕೆಲವೊಂಜಿ ಪ್ಲ್ಯಾನ್ ಮಲ್ದಿತ್ತೆ ರಜೆಟ್, ಅವು ಪೂರ ಪ್ಲ್ಯಾನ್ ಆಪಿನೇಟ್ ಉಂಡ ಇಜ್ಜ ಗೊತ್ತುಜಿ, ಅವು ಮಾತ ದೇವೆರೆ ಬುಡ್ತಿನ. ನಮೊಂಜಿ ಎನ್ನಿಲೆಕ್ಕ ಓವುಲ ಆಪುಜಿ, ನಮ ಎನ್ನುನೆ ಬೇತೆ ಆಪಿನೆ ಬೇತೆ ಅಂಚಾದ್ ಪೋತುಂಡು. ಅಂಚ ಎಂಕ್ ಈತ್ ದಿನ ವ್ಲಾಗ್ ಮಲ್ಪರೆ ಆತುಜಿ. ಅಂಚ ಎನ್ನ ವ್ಲಾಗ್ ಕಾತು ಕುಲ್ಲಿನಗಲೆಗ್ ಮಸ್ತ್ ಸಾರಿ ಕೇನುವೆ. ಅಂಚ ಸಪೋರ್ಟ್ ಕೊರ್ನಗಲೆಗ್ ಮಾತೆರೆಗ್ಲ ಸೊಲ್ಮೆಲು. ವಿಡಿಯೋ ಮುಗಿತೊಂದುಲ್ಲೆ, ನೆಕ್ಸ್ಟ್ ವಿಡಿಯೋ ತಿಕ್ಕುವ ಮುಟ್ಟ ಮಾತೆರೆಗ್ಲ ಟೇಕ್ ಕೇರ್, ಬೈ ಬೈ.